ಮುತ್ಯನ ಕತಿ ಕೇಳಪ್ಪ ಕುಂತ ಹಾಡಿ ಹೇಳತೀವ ಆದವರ ತಂತು ಸತ್ಯ ಮಾತ ಇದು ಸುಳ್ಳಿಲ್ಲ ತಿಳಿಸುವೆ ಸಬದಾಗೋ. ಸತ್ಯವಂತರ ಕತಿ ನಿಟ್ಟಿಲೆ ಕೇಳಿದ್ರ ಕಷ್ಟ ಆಗ್ತಾವ ಕಡಿಗೋ.
ಮುತ್ತನ ಕತೆ ಕೇಳಪ್ಪ ಕುಂತ ಹಾಡಿ ಹೇಳತೇವ ಅವರ ತಂತು ಸತ್ಯ ಮಾತ ಇದು ಸುಳ್ಳಿಲ್ಲ ತಿಳಿಸುವೆ ಸಬದಾಗ. ಸತ್ಯವಂತರ ಕತೆ ದಾಟಿನ ಕೇಳಿದ್ರ ಕಟ್ಟಾಗ್ತವ ಕಡಿಗ.
ಊರ ಮುತ್ಯನ ಕತಿ ಕೇಳಪ್ಪ ಕುಂತ ಹಾಡಿ ಹೇಳತೀವ ಆದವರ ತ್ರಾಂತ ಸತ್ಯ ಮಾತ ಇದು ಸುಳ್ಳಿಲ್ಲ ಅಂತ ತಿಳಿಸುವೆ ಸಬದಾಗ. ಸತ್ಯವಂತರ ಕತಿ ನಿಟ್ಟಿನ ಕೇಳಿದ್ರ ಕಷ್ಟ ಆಗ್ತಾವ ಕಡಿಗೋ.
ಮುತ್ತನ ಕತೆ ಕೇಳಪ್ಪ ಕುಂತ ಹಾಡಿ ಹೇಳತೇವ ಅವರ ತಂತು ಸತ್ಯ ಮಾತ ಏನು ಸುಳ್ಳಿಲ್ಲಂತ ತಿಳಿಸೆ ಸಬದಾಗ. ಸತ್ಯವಂತರ ಕತೆ ದಾಟಿನ ಕೇಳಿದ್ರ ಕಟ್ಟಾಗ್ತವ ಕಡಿಯೋ.
ಶಾಂತಿ ಒಳಗ ನಮ್ಮ ಗೌಡ್ರ ಬಾಳ ಪಾಚಿ ನೇಮ ನಿಟ್ಟಿಲೆ ಹಾಡ್ತಿದ್ರ ಸಾಚಿ ಯಾವ ತನಕ ನೋಡ್ತಿದ್ದಿಲ್ಲ ಎರಡು ಕಣ್ಣ ಭೀತಿ ಗುರುವಿನ ಧ್ಯಾನದಾಗ.
ಪದ ಬಳಗಚ್ಚಿ ಕೇಳಿ ಜನ ಮೆಚ್ಚಿ ಹೌದ್ ಹೌದಂತಿದ್ರಾಗೋ.
ಮುತ್ತನ ಕತೆ ಕೇಳಪ್ಪ ಕೋತ ಹಾಡಿ ಹೇಳತೇವರ ಕೋತ ಸತ್ಯ ಮಾತ ಹೇಳು ಸೋಳೆ ಲೋಕ ತಿಳತು ಸಬಲಾಳ. ಸತ್ಯವಂತರ ಕತೆ ದಾಟಿನ ಕೇಳಿದ್ರ ಕಟ್ಟಾಗ್ತವ ಕಡಿಗೋ.
ಸಂತಿ ಒಳಗ ನಮ್ಮ ಗೌಡ್ರ ಬಲಪತಿ ನೇಮ ನಿಟ್ಟಿಲೆ ಆಡ್ತಿದ್ರ ಸಾಚಿ, ಎಡ ಬಲಕ ನೋಡ್ತಿದ್ದಿಲ್ಲ ಎರಡು ಕಣ್ಣ ಬೀಚಿ ಗುರುವಿನ ಧ್ಯಾನದಾಗೋ. ಪದ ಬಳಗಚ್ಚಿ ಕೇಳಿ ಜನ ಮೆಚ್ಚಿ ಹೌದ್ ಹೌದಂತಿದ್ರಾಗೋ.
ಮುತ್ತನ ಕತೆ ಕೇಳಪ್ಪ ಕೋತ ಹಾಡಿ ಹೇಳತೇವ ಆಲೂರ ತಂತು ಸತ್ಯ ಮಾತ ಹೇಳು ಸೋಳೆಲ್ಲಂತು ತಿಳತೆ ತವಲಾವ. ಸತ್ಯವಂತರ ಕತೆ ದಾಟಿನ ಕೇಳಿದ್ರ ಕಟ್ಟಾಗ್ತವ ಕಡಿಯೋ.
ಪವಾಡ ನಡಿತಮಿ ಗೌಡ್ರ ಹೊಲದಾಗ ಕುಸಬಿ ಬಿತ್ತಿದ್ರ ಉಡಿಯನ ಕೈಯ ಉಡಿಯಾಗ ಮಂಡಿ ಮ್ಯಾಗಿನ ಕೈಯ ಮಂಡಿಯ ಮ್ಯಾಗ ಹತ್ತಿ ಸೊಲ್ಲೈನ ಮಾರ್ಗೋ. ಮಾರ್ಗ ಮುಗಿದರಾಗ ಎಲ್ಲ ದಿತ್ತ ಬೀಜ ಬಿಟ್ಟಿಲ್ಲ ತೆಳಗೋ.
ಮುತ್ತನ ಕತೆ ಕೇಳಪ್ಪ ಕೋತ ಹಾಡಿ ಹೇಳತೇವ ಆಲೂರ ತಂತು ಸತ್ಯ ಮಾತ ಹೇಳು ಸೋಳೆಲ್ಲಂತು ತಿಳತೆ ತವಲಾವ. ಸತ್ಯವಂತರ ಕತೆ ದಾಟಿನ ಕೇಳಿದ್ರ ಕಟ್ಟಾಗ್ತವ ಕಡಿಯೋ.
ಪವಾಡ ನಡಿತೊಮ್ಮಿ ಗೌಡ್ರ ಹೊಲದಾಗ ಕುಸಬಿ ಬಿತ್ತಿದ್ರ ಉಡಿಯನ ಕೈಯ ಉಡಿಯಾಗೋ ಮಂಡಿ ಮ್ಯಾಗಿನ ಕೈಯ ಮಂಡಿಯ ಮ್ಯಾಗೋ ಹಚ್ಚಿ ಸಮರಾಯನ ಮಾರ್ಗೋ.
ಮುಗಿದ್ರಾಗ ಹೊಲ ಎಲ್ಲ ಬಿತ್ತ ಬೀಜ ಬಿಟ್ಟಿಲ್ಲ ತೆಳಗೋ.
ಮುತ್ತನ ಕತೆ ಕೇಳಪ್ಪ ಕೂತ ಹಾಡಿ ಹೇಳತೇವ ಆಳವರ ತಾತ ಸತ್ಯ ಮಾತ ಹೇಳ ಸುಳ್ಳಲಾತ ತಿಳಕೋ ಸವಲಾಲ. ಸತ್ಯವಂತರ ಕತೆ ದಕ್ಷಿಣ ಕೇಳಿದ್ರ ಕಟ್ಟಾಗ್ತವ ಕಡಿಯೋ.
ಹಿರಿಯರು ಗೌಡರಿಗೆ ಬೈತಾರ, ಕುರುಬರ ಹಾಡ ಹಾಡ್ಬ್ಯಾಡ ಇನ್ನ ಮ್ಯಾಗೋ, ಹಿಂಗದ್ರ ಹೊಲ ಮನೆ ಉಳಿತವ ಹೆಂಗ ತಿಳಿ ಹೇಳಿ ಮಗನಿಗೋ. ಇದ ಪಿಳ್ಳದ ಹೊಲ ಬಿರುಸಿಲ ನಾಟಿತ್ತ ಎಂಟು ದಿನದ ಮ್ಯಾಗೋ.
ಮುತ್ತನ ಕತೆ ಕೇಳಪ್ಪ ಕೂತ ಹಾಡಿ ಹೇಳತೇವ ತಾತು ಸತ್ಯ ಮಾತ ಹೇಳ ಸುಳ್ಳಲಾತ ತಿಳ್ಕೊಳ್ಳ ಸಬಲಾಲ. ಸತ್ಯವಂತರ ಕತೆ ದಕ್ಷಿಣ ಕೇಳಿದ್ರ ಕಟ್ಟಾಗ್ತವ ಕಡಿಯೋ.
ಹಿರಿಯರು ಗೌಡರಿಗೆ ಬೈತಾರಾಗೋ, ಕುರುಬರ ಹಾಡ ಹಾಡ್ಬ್ಯಾಡ ಇನ್ನ ಮ್ಯಾಗೋ, ಹಿಂಗದ್ರ ಹೊಲ ಮನೆ ಉಳಿತವ ಹೆಂಗೋ ತಿಳಿ ಹೇಳಿ ಮಗನಿಗೋ. ಬೀಜ ಪಿಳ್ಳದ ಹೊಲ ಬಿರುಸಿಲ ನಾಟಿತ್ತ ಎಂಟು ದಿನದ ಮ್ಯಾಗೋ.
ಮುತ್ತನ ಕತೆ ಕೇಳಪ್ಪ ಕೂತ ಹಾಡಿ ಹೇಳತೇವ ಆನವರ ತಂತು ಸತ್ಯ ಮಾತ ಏನು ಸುಳ್ಳಲ್ಲಂತ ಹೇಳತೇವ ಸಬದಾಗ. ಸತ್ಯವಂತರ ಕತೆ ದಕ್ಷಿಣ ಕೇಳಿದ್ರ ಕಟ್ಟಾಗ್ತವ ಕಡಿಯೋ.
ಅಡಿಕೆ ಮ್ಯಾಳ ಉಂದ ತುಮುಕ್ನವ ಬಾಗೋ ಆಡ್ಗಳ ಮೇಲ್
ಮೋತ್ ಮಾಡಿ ಮಾಡ್ಬೇಕಂತ ಗೌಡ
ನರ ತುಡುಗ ಬರುವರಾಗೋ. ಸಾಕ್ಷಾತ್ ರಚಿತ ಗೌಡ್ರಾಗಿ ಕೂತಿದ್ರ ಕುರಿಗಾಟಿಯ ಮ್ಯಾಗ.
ಮುತ್ತನ ಕತೆ ಕೇಳಪ್ಪ ಕೂತ ಹಾಡಿ ಹೇಳತೇವ ಆನವರ ತಂತು ಸತ್ಯ ಮಾತ ಹೇಳ ಸುಳ್ಳಲ್ಲಂತ ಸತ್ಯವತರ ಕತೆ ನೆಚ್ಚಿನ ಕೇಳಿದ್ರ ಕಟ್ಟಾಗ್ತವ ಕಡಿಯೋ.
ಹಾಡಿಕೆ ಮ್ಯಾಳ ಒಂದ ದುಮುಕ್ನಾಳದಾಗೋ ಆಡ್ಗಳ ನೇಮ್ಸಿದ್ರ ಮಾದರ್ ಹುಡುಗರಿಗೋ ಹೋತ್ ಮರಿ ಮಾಡ್ಬೇಕಂದರ ತುಡಗೋ ಗೌಡರ್ ಬರುದರಾಗೋ. ಸಾಕ್ಷಾತ್ ರಚಿತ ಗೌಡ್ರಾಗಿ ಕೂತಿದ್ರ ಕುರಿತು ಅಡ್ಡಿಯ ಮ್ಯಾಗೋ.
ತನ ಕತೆ ಕೇರಪ್ಪ ಕೋತ ಹಾಡಿ ಹೇಳತೆ ಆವರ ತಂತು ಸತ್ಯ ಮಾತ ಏನು ಸುಳ್ಳಿಲ್ಲಂತು ತಿಳಿಸುವ ಸವದಾರ. ಸತ್ಯವತರ ಕತೆ ನೆಚ್ಚಿನ ಕೇಳಿದ್ರ ಕಟ್ಟಾಗ್ತವ ಕಡಿಯೋ.
ಯಾಕಂದ್ರನ ಗೌಡ್ರ ಹಾಡಿಕೆ ಮಾಡ್ಲಕತ್ತಿ ಹದಿನೈದು ವರ್ಷ ನಡೆದಿತ್ತು.
ಆಹಾ,
ಮೊದಲ ಫಸ್ಟಕ್ಕೆ ಮ್ಯಾಳ ಅವರು ಕೂಡ ಯಾರ್ದಿತ್ತಪ್ಪ ಅಂದ್ರೆ ಧುಮುಕ್ನಾಳ ಮ್ಯಾಳ ಇತ್ತು.
ಹೌದು ಹೌದು,
ಎಂಟು ದಿನಕ್ಕೊಮ್ಮೆ ಧುಮುಕ್ನಾಳಕ್ಕೆ ಹಾಡ್ಲಕ್ ಕುದುರೆ ತಗೊಂಡು ಹೋಗ್ತಿದ್ರು ಗೌಡ್ರು.
ಹೌದ್ರಿಪ್ಪ.
ಕುದುರೆ ತಗೊಂಡು ಹೋಗ್ತಿದ್ರು. ಯಾರು ಮಾದ್ರು ಹುಡುಗರು ಆಡುಗಳ ಕಾಯ್ಲಕ್ಕ ಜೀತ ಇಟ್ಕೊಂಡಿದ್ರು ಅವ್ರು.
ಆಹಾ, ಅವಾಗ
ಏ ಹುಡುಗರ, ಇವತ್ತು ಆಯ್ತಾರ ದಿನ ಧುಮುಕ್ನಾಳಕ್ ಹೋಗವನು, ಇವತ್ತು ಕುರಿ ದೊಡ್ಡ ಮೇಲೆ ನೀವೇ ಮನ್ಕೋರಿಯಿಂದ ಆಡುಗಳ ಕಾವಲು ನೀವೇ ಮಾಡಿ ಹೇಳಿ ಗೌಡ್ರು ಕುದುರೆ ತಗೊಂಡು ಹೊತ್ತು ಮುಳುಗಿ ನಾಳಕ್ ಹೋದ್ರು.
ಆಹಾ ಹೇಳಿ ಹೋದ್ರು. ಹೌದು
ಧುಮುಕ್ನಾಳಕ್ ಹೋಗ ನಾವು ಯಾಕೆ ಹುಡುಗರು ಏನು ಮಾತಾಡ್ಕೊಂಡು ಹೆಂಗಿದ್ರು ಗೌಡ ಇವತ್ತು ಧುಮುಕ್ನಾಳಕ್ ಹೋಗ್ತಾನ, ಎರಡು ಹೊತ್ತು ಮರಿ ನಾವು ತುಡುಗು ಮಾಡ್ಕೊಂಡು ಹೋಗೋಣ ಅಂತೇಳಿ ಆ ಹುಡುಗರು ಮಾತಾಡ್ಕೊಂಡು
ಹೌದು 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 ಹೌದ್ರಿಪ್ಪ. ಅವಾಗ
ಮಾತಾಡ್ಕೊಂಡು ಮಾತಾಡ್ಕೊಂಡು ಸಿಂದ ಗೌಡ್ರು ಆದ್ರು. ಹುಡುಗರು ಅಲ್ಲೇ ಕೂತು ಧುಮುಕ್ನಾಳದಾಗ ಹಾಡಿಕೆ ನಡುದ್ರಿ ಗೌಡ್ರು.
ಹೌದು. ಆಹಾ, ಹೌದು.
ಹಾಡಿಕೆ ನಡು ಸಪ್ಪಳ ಕೇಳಿ ಹೆಂಗಿದ್ರು ಹುಡುಗರು ಗೌಡ್ರಲ್ಲಿ ಹಾಡ್ಲಕತ್ಯಾರ, ಇನ್ಯಾರು ಹೊತ್ತು ಮರಿ ಒಯ್ಬೇಕಂತ ಅನ್ನೋದ್ರಾಗೆ ಸಾಕ್ಷಾತ್ ಹೂಡು ಸಿದ್ದನೆ ಗೌಡ್ರು ರೂಪ ತಟ್ಕೊಂಡ ಕುರಿ ದೊಡ್ಡಿ ಮುಂದೆ ಕೂತಿದ್ದವ್ರು.
ಹಾ, ಅನುದ್ರಾಗ ಹೌದಾ?
ಯಪ್ಪ ಅಲ್ಲಿ ಹಾಡ್ಲಕತ್ಯಾರು, ಇಲ್ಲಿ ಬಂದು ಗೌಡ್ರು ಕೂತಲ್ಲ, ನಾವು ತುಡುಗು ಮಾಡ್ಕೊಂಡು ಹೋಗ್ಬೇಕತ್ತಿ ಹೊತ್ತು ಮರಿ ಅಂದು ಗಾಬರಿಯಾಗಿ ಅದು ಹುಡುಗರು ಏನ್ ಮಾಡಿದ್ರು,
ಹಾ ಹಾ, ಏನ್ ಮಾಡ್ರಿಪ್ಪ?
ಮುಂಜಾನೆ ನಸಿಕ್ನ್ಯಾಗ ಮೂರ್ ನಾಲ್ಕಕ್ಕೆ ಬರು ಮನಿಗೆ ಹೋಗೋಣ ಅಂತೇಳಿ ಮನಿಗೆ ಹೋದ ಹುಡುಗರು.
ಹೌದು ಹೌದು. ಅವಾಗ
ಬೆಳಗಾನ ಧುಮುಕ್ನಾಳದಾಗ ಹಾಡಿಕೆ ನಡೆದು ಅವರು
ಆಹಾ,
ಮುಂಜಾನೆ ನಸಿಕಿನ ನಾಲ್ಕು ಗಂಟೆ ಎರಡು ಹುಡುಗರು ಬೆಳಗ ಬೆಳೆದಂಗಳ ಬಂದ್ರು ಹೊಲಕ್ಕ.
ಹೌದು ಹೌದು
ಬಂದ್ರು ಬರುದ್ರಾಗ ಮತ್ತು ಒಡ್ಡ ಏರಿ ಮ್ಯಾಲ ಕುರಿ ದೊಡ್ಡಿ ಮುಂದೆ ಬರುದ್ರಾಗ ಓನೂರ್ ಸಿದ್ಧಕ್ಕೆ ಗೌಡ್ರು ರೂಪ ತಟ್ಕೊಂಡು ಸುತ್ತ ಹಾಕ್ಲಕತ್ತಿದ್ದ ಕುರಿ ದೊಡ್ಡಿದ್ದು.
ಹೌದು ಹೌದು.
ಗೌಡನ ಕೈಯಾಗ ಸಿಕ್ಕೇವು ಘಾತ ಆಯ್ತಂತೇಳಿ ಹುಡುಗರು ಹೊಳ್ಳಿ ಅದು ಅಟ್ಟೆಲ್ಲ ಹೊಳ್ಳಿ ಹೋಗುದ್ರಾಗ ಐದಕ್ಕೆ ಆರತಿ ಮಾಡ್ಕೊಂಡು ಗೌಡ್ರು ಬಂದ್ರು ಜೌರ್ಕ.
ಆಹಾ, ಹೌದು.
ಜೇವ್ರಕ್ ಬಂದ್ರು ಹೊತ್ತು ಹೊತ್ತು ಹುಡುಗರು ಎರಡು ಹುಡುಗರು ಜಳಕ ಮಾಡಿ ಬುತ್ತಿ ಕಟ್ಕೊಂಡು ದೊಡ್ಡಿಗೆ ಬಂದ್ರು ಕುರಿ ಕಾಯ್ಲಕ್ಕ.
ಹಾ ಹಾ.
ಅವ್ರ ಬಾಯಲ್ಲಿ ತಾವೇ ಹೇಳಕತ್ರ, ತಮ್ಮ ಬಾಯಲ್ಲಿ ತಾವೇ, ಯಪ್ಪ ಗೌಡ್ರು ನಮ್ ಕಡೆ ತಪ್ಪಾಗ್ಯದ್ರಿ, ನಮ್ ಕಡೆ ತಪ್ಪಾಗ್ಯದ್ರಿ ಹೇಳಕತ್ರ.
ಏನಂತ? ಅವಾಗ
ಇದು ಖೂನಿಲ್ಲ ಗೌಡ್ರಿಗೆ ಆಟ.
ಹೌದು.
ತಪ್ಪಾಗ್ಯದ್ರಿ ತಪ್ಪಾಗ್ಯದ್ರಿ, ಯಾನ್ ತಪ್ಪಾಗ್ಯದ್ರು ಹುಡುಗ್ರಿ ಯಾಂದವ
ಹೌದು. ಅವಾಗ
ಯಾನಿಲ್ರಿ ನಮ್ ಕಡೆ ತಪ್ಪಾಗ್ಯದ್ರಿ.
ಹೌದು.
ಮತ್ತೆ ಯಾನಿಲ್ರಿ ನಮ್ ಕಡೆ ತಪ್ಪು, ಯಾನಾರ ತಪ್ಪಾಗ್ಯದ ಹೇಳರ ಹೇಳ್ರು, ನಿಮ್ಗೆ ಯಾನ್ ಮಾಡಂಗಿಲ್ಲ ಹೇಳ್ರಿ ಅಂತ.
ಅಂದಾಗ
ಎರಡು ಹುಡುಗರು ಯಾನ್ ಹೇಳುದು, ನಿಮ್ಮ ಧುಮುಕ್ನಾಳಕ್ಕೆ ನೀವು ಯಾನ್ ಅಡಿಕೆಗೆ ಹೋದ್ರಿ, ಎರಡು ಕೆಂಪು ಹೊತ್ತು ಬರೀ ನಾವು ತುಡುಗು ಮಾಡ್ಬೇಕಂತೇಳಿ ನಮ್ಮ ಮನುಷ್ಯನಾಗ ಬಂದ್ರಿ, ಅದಕ್ಕ ನಿಮ್ಮ ಕೈಯಾಗ ನಾವು ಸಿಕ್ಕಿದ್ರಿ, ಅದಕ್ಕೆ ನಮ್ಗೆ ಯಾನ್ ತಪ್ಪು ದಂಡ ತಪ್ಪು ದಂಡ ಶಿಕ್ಷೆ ಕೊಡ್ತೀರಿ ಕೊಡ್ರಿ ಅಂದ್ರ ಹುಡುಗರು.
ಏನ್ ಹೇಳ್ತಾರಿಪ್ಪ? ಹಾ ಅಂದಾಗ
ಅದೇ ಮಕ್ಕಳೇ, ನಿಮ್ಗೆ ಹೊತ್ತು ಮರಿ ಮೇಲೆ ನಿಮ್ಮದು ಮನಸ್ಸಾಗ್ಯದ, ನಿಮಗೇನು ಶಿಕ್ಷೆ ಕೊಡುದಿಲ್ಲ.
ಆಹಾ
ಅವು ಯಾವ್ಯಾವ ಹೊತ್ತುಗಳ ಮೇಲೆ ಮನಸ್ಸು ಮಾಡಿಲ್ಲ ಅವು ಎರಡು ಹೊತ್ತ ಒಯ್ರಿ.
ಆ ಹೋತ್ಗಳು. ಹೌದು ಹೌದು
ಬ್ಯಾಡ್ರಿ ಗೌಡ್ರಲ್ಲಕತ್ರೆ, ನೀವು ಮನಸ್ಸು ಯಾವಾಗ ಅವತ್ರನ್ನ ಒಯ್ಬೇಕನ್ನಂಗಾಗಿದೆ ಒಯ್ರಿ.
ಹೌದು.
ಯಾರು ಹೇಳಿದ್ರು ಕೇಳಲಿಲ್ಲ ಗೌಡ್ರು. ಕೊಟ್ಟರು ಹೊತ್ತು ಮರಿ ಕೈ ಮುಟ್ಟ ಎತ್ತಿ
ಹೌದ್ರಿಪ್ಪ ಹೌದು.
ಎರಡು ಹೊತ್ತು ನಿಮಗೆ ತಗೊಂಡದ್ದು ಕುರಿ ದೊಡ್ಡಿ ಬಿಟ್ಟು ಒಂದು ಲಂಬರ್ ಹೋಗಿದ್ರು.
ಆಹಾ
ನೀವು ಹಾದ್ಯಾಗ ಹಾದಿ ಹಣ ಹಾಕ್ತಿರಿ, ಹೋಗ್ರಿ ಮಕ್ಕಳ್ರಿ ಅಂತ ಗೌಡ್ರು.
ಹೌದು ಹೌದು
ಗೌಡ್ರು ಹಿಂಗ ಅಂದಲ್ಲ ಅಂತ ಹೇಳಿ ಮರಿಗಳು ಜಕ್ಕೊಂಡು ಹೋದ್ರು. ಮುಂದ ಹೋಗಿ ಚರ್ಚನ ಹಾದಿ ಕೂಡುದ್ರಾಗ ಆ ಹುಡುಗರಿಗೆ ಎರಡು ಲಕ್ವ ಹೊಡೆದ ಹಾದಿಯಾಗಿ ಸಾತ್ ಬಿಟ್ಟು ಹುಡುಗರು.
ಹೌದು ಹೌದು
ಅಂತ ಮಾತು ವಾಕ್ಯ ಇತ್ತವ್ರದು.
ಹೌದು.
ಮುಂದೆ ಏನಾಯ್ತಪ್ಪ ಅಂದ್ರ ಆ ಅಡುಗಳೆಲ್ಲ ತೆಗೆದ್ರು.
ಏನಾಯ್ತ್ರಿಪ್ಪ?
ಸಾಕ್ಷಾತ್ ಹುಣೂರ್ ಸಿದ್ದನೇ ನನಗೆ ಸಾಕ್ಷಾತ್ ಭಗವಂತ ನನ್ನ ಅಡಗು ಮರಿಗಳು ಕಾಯ್ದಾನಂದ್ರ ಹುಣೂರ್ ಸಿದ್ದನ ಗುಡಿ ಕಟ್ಟಿಸ್ಬೇಕು ಇವತ್ತು ಅಂತ ಹೇಳಿ ಅಂದಿಗೆ ಹುಣೂರ್ ಸಿದ್ದನ ಗುಡಿ ಕಟ್ಟಿಸ್ಲಕ್ಕ ಚಾಲು ಮಾಡ್ರ ದ್ವಾರದಾಗ.
ಹೌದು. ಹೌದು ಹೌದು.
ಹುಣೂರ್ ಸಿದ್ದನ ಗಡಿ ಗುಡಿ ಕಟ್ಟಿಸ್ರು. ಮುಂದೆ ಆರು ತಿಂಗಳದಾಗ ಗೌಡ್ರ ಲಗ್ನ ಆಯ್ತು.
ಹಾ
ರೇವತ್ ಗಾಯಕ್ಕೆ ಅವ್ರ ಹೆಂಡತಿ ಕುಟುಂಬ ಲಗ್ನ ಆಯ್ತು.
ಹೌದು
ಲಗ್ನ ಆಯ್ತು ಮುಂದೆ ಹೊಸದಾಗಿ ಹೆಂಡತಿನ ಕರ್ಕೊಂಡು ಬಂದ್ರು.
ಹೌದು. ಬಂದ ಬಳಕ
ಇವ ದಿನ ಒಂದು ಊರಿಗೆ ಹಾಡ್ಲಕ್ ಹೋಗ್ಲಕತ್ತ.
ಹೌದಾ?
ದಿನ ಊರಿಗೆ ಒಂದು ಊರಿಗೆ ಹಾಕಿಗೆ ಹೊಂಟ. ಆಕೆ ಅಂದ ಹೆಣ್ಮಗಳು
ಆಹಾ
ಬಂದ ತಿಂಗಳಾಯ್ತು, ಇವ ದಿನ ಒಂದು ಊರಿಗೆ ಹಾಡ್ಲಕತ್ತ.
ಹೌದ್ರಿಪ್ಪ.
ಇವ ಮೊದಲೇ ಕುರುಬ್ರಾಣ ಹಾಡ್ಕೋತ ಹೋಗವ, ಇವನ್ ಕೂಡ ಬಾಳೆ ಮಾಡೋದು ಬ್ಯಾಡ ಅಂತ ಹೇಳಿ ಅವರ ಶಟ್ಕೊಂಡು ಬಿಟ್ಟು ಹೋಗಿಬಿಟ್ರು ತವ್ರ ಮನೆಗೆ.
ಏನ್ ಮಾಡಿದಳು? ತವರ ಮನೆಗೆ.
ರೇವತ್ತಿನ ಹೋದ ಯಾಕೆ
ಹೌದು.
ಯಾಕೆ ಹೋಗಳಕತ್ತಂದವ.
ಹೌದು.
ಅವ್ ಯಾವತ್ತು ಹುನೂರ್ ಸಿದ್ಧ ಮಾಳಿಂಗರಾಯ ಆದ್ರೆ ಸಾಕು, ಅವ್ರ ಮೇಲೆ ಅಷ್ಟು ಹಂಬಲ.
ಸಾಕು ಹೌದು.
ಯಾಕೆ ಹೋಗಳಕತ್ತಂದ್ವ ನನ್ನ ಮುಂದ ಎಂಟು ದಿನ ಆಗಿತ್ತು ರೇವತ್ಗಾಯಿಂದ ಭಂಡಾರ ಬಂದ್ರಿ ಗೌಡ್ರಿಗೆ.
ಹಾ ಹಾ ಹೌದು.
ರೇವತ್ಗಾಯಿ ಬರ ಭಂಡಾರ ಬಂದ್ರ ಕೂಡ ಅವಾಗ ಏನ್ ಮಾಡಿದ ಗೌಡ್ರು,
ಏನ್ ಮಾಡಿದಿರಿಪ್ಪ?
ಒಂದು ಹೆಂಡ್ರ ಮ್ಯಾಗಿನ ಹಾರ ಮಾಡ್ಕೊಂಡು ಹೋಗ್ಬೇಕಂತೇಳಿ ಹೆಂಡ್ರ ಮ್ಯಾಗಿನ ಹಾರ ಮಾಡ್ಕೊಂಡು ಹೋದ ಹೋಗುತ್ತೆ.
ಆಹಾ.
ರೇವತ್ಗಾಯಿ ಹೋದ ಹೋಗಿರೊಳಗೆ ಮೊದಲ ಆರತಿ ಪದ ಗಣಪತಿದಂದ, ಎರಡನೇ ಸಂಧಿಗೆ ಹೆಂಡ್ರ ಮ್ಯಾಗಿನ ಪದ ತೆಗೆದ
ಹೌದು. ಯಾವ್ದ್ರಿಪ್ಪ?
ರೇವತ್ಗಾಯಾಗ.
ಆಹಾ.
ಹೆಂಡ್ರ ಮ್ಯಾಗಿನ ಪದ ತರಪುಲೆ ಹೆಣ್ಮಗಳೊಳಗೆ ಅವನು ಹೆಣ್ತನು ಬಂದು ಕೂತಿದ್ರೆ ಹೆಂಗರೆ ಹಾಡ್ತಾನ ನೋಡ್ಬೇಕಿವ ಅಂತ ಹೇಳಿ
ದಿವಸ ಹೇಳ್ತಾನೆ.
ಹೆಂಡ್ರ ಮ್ಯಾಗಿನ ಪದ ಹಾಡಿದ್ರಾಕಿನ ತಲೆಯಾಗಿನ ದಿಮ್ಮೆಲ್ಲ ಪೂರ ಇಳದ ಏಕದಮ್ ತಣ್ಣಗಾಗಿ ಬಿಟ್ರು.
ಹೌದು ಹೌದು.
ಗಂಡನ ಹೊರತು ದೇವರಿಲ್ಲ, ಗಂಡನೇ ನನಗೆ ದೇವರ, ಇವನು ಹೊರತು ನನಗೆ ಗತಿ ಇಲ್ಲ ಅಂತೇಳಿ ಮನಸ್ಸಿಗೆ ತಿಳ್ಕೊಂಡು ಅವ್ರ ಅಪ್ಪ ಮಂಜ ಕೂತಿದ್ದ ಅಪ್ಪನ ಕರೆದ ಅಪ್ಪನ ಎಬ್ಸ್ಕೊಂಡು ಗಾಡಿ ಕೊಳ ಕಟ್ಟಿಕೊಂಡು ರಾತಾರಾತ್ರಿನೇ ಜೌರ್ಕ್ ಬಂದಳಕ್ಕೆ.
ಆಹಾ, ಏನ್ ಮಾಡಿದ್ರು? ಆಹಾ. ಗಂಡ ಬರುವುದೇ.
ಹಾ, ರಾತಾರಾತ್ರಿ ಜೌರ್ಕ್ ಬಂದು
ಹೌದು. ಆಹಾ.
ಅವಾಗಿನ ಗುಡಿಸಲಿತ್ತು, ಮನಿ ಕಟ್ಟಿದ್ದಿಲ್ಲ ಗೌಡ್ರು, ಗುಡಿಸಲ್ದಾಗ ಕೂತು ಬಿಡುದು.
ಹೌದ್ರಿಪ್ಪ.
ಇವ್ರು ಮುಂದೆನೆ ಹಾಡ್ಕಿ ಹಾಡ್ಕಿ ಮುಗಿಸ್ಕೊಂಡು ಮಂಗಳಾರತಿ ಮಾಡ್ಕೊಂಡ ಜವ್ರಕ್ ಹೋದ್ರ ಗಾಡಿ ಕೊಳ ಕಟ್ಕೊಂಡು ಹೋಗಿದ್ರು.
ಹಾ.
ಗಾಡಿಯಾಗ ಹೋದ್ರು.
ಹೌದ್ರಿಪ್ಪ.
ಏನ ಗಾಡಿ ದೂರ ಇರ್ತಾನೆ, ತಮ್ಗೆ ತುಂಬಿಕೊಂಡು ಬಂದು ತಗೋರಿ ನಿಮ್ಮನ್ನು ಬಿಟ್ಟು ಹೋದ ನನ್ನ ಕಡೆ ತಪ್ಪಾಗಿ ನೀರ್ ತಗೋರಿ ಕೇಳ್ಕೊಟ್ರು.
ಹೌದು. ಹೌದಲ್ವಾಗ
ದಾಂಗಾರ ನೀರ ತಂದ ಗೌಡ್ರು ನೀರು ತಗೊಂಡ್ರು, ಕೈ ಕಾಲು ಮರಿ ತಕೊಂಡ್ರು.
ಹಾ.
ಕಂಬಳಿ ಹಾಸಳು, ಕಂಬಳಿ ಮೇಲೆ ಹೋಗಿ ಕೂತ ದೊಡ್ಡ ತೆಪ್ಪೆಲಾಗ ನೀರು ಕಾಸಳು, ನೀರು ಒಯ್ದ ಬಚ್ಚಲ್ದಾಗ ಇಟ್ಲು.
ಹೌದು. ಜಳಕಕ್ಕ.
ಗೌಡ್ರು ಜಳಕ ಮಾಡಿದ್ರು.
ಹಾ.
ಜಳಕ ಮಾಡಿ ಹೂನೂರು ಸಿದ್ದನ ಸೇವಾ ಮಾಡ್ರು. ಹೋಗಿ ಮನ್ಯಾಗ ಕೂತ್ರು.
ಹೌದು.
ನೀರೇ ಗಂಡು ವಾಲತ್ತೇಳಿ ಹೋಗಿದಿ, ಈಗ ಗಂಡ ಬೇಕಂತ ಬಂದಿದಿ, ನೀ ಹಂಗ ಮಾಡೋದು ಮುಂದೆ ಅಂತ ಕೇಳಿದ್ರು ಅವ್ರು ಗೌಡ್ರು.
ಹೌದು. ಕೇಳಿದಾಗ
ಅವಾಗ ಅಂದ್ಳಾಕಿ, ನೀವು ಹೆಂಗ ಹೇಳ್ತೀರಿ ಹಂಗೆ ಕೇಳ್ತೀನಿ, ನೀವು ಹೆಂಗ ಹೇಳ್ತೀರಿ ಹಂಗ ನಡಿತೀನಿ, ನಿಮ್ಮ ಮಾತು ಮೀರುದಿಲ್ರಿ, ನೀವು ಹಾಕಿದುಗಳು ನಾ ದಾಟುದಿಲ್ರಿ ಅಂದ್ಳಾಕಿ.
ಹೌದು, ಗಂಡನೇ ಹೇಳಿದ್ರು.
ನಾ ಹೇಳ್ದಂಗೆ ಕೇಳ್ತೀನಿ, ನನಗೆ ಅಲ್ಲಿ ಹುಣೂರ್ ಸಿದ್ದನ ಗುಡಿಯಾಗ ಹೋಗಿ ಭಂಡಾರ ಹಚ್ಕೊಂಡು ಕಾಲು ಬಿದ್ದು ಭಂಡಾರ ಹಚ್ಕೊಂಡು ಬಾ ಅಡಿಗೆ ಅಂತ.
ಹೌದು.
ಹುಣೂರ್ ಸಿದ್ದನ ಗುಡಿ ಕಟ್ಟಿದ್ದು ತೋಟದಾಗ ಹೋಗಿ ಹುಣೂರ್ ಸಿದ್ದಿಗೆ ನಮಸ್ಕಾರ ಮಾಡಿದ್ರು.
ಆಹಾ.
ನನ್ನ ಗಂಡ ಹೇಳ್ದಂಗೆ ಕೇಳ್ಕೊಂಡು ಇರ್ತೀನಿ ನಾ ಹಿಂದಿಗೆ, ನನ್ನ ಗಂಡ ಯಾನ್ ಹೇಳ್ತಾನೆ ಅಲ್ಲಿ ಅವ ಅವನ ಹಾಕಿದುಗಳು ನಾ ದಾಟಂಗಿಲ್ಲ ಕೇಳಿ ನಮಸ್ಕಾರ ಮಾಡಿ ಭಂಡಾರ ಹಚ್ಕೊಂಡು ಬಂದು ಗೌಡ್ರ ಕಾಲು ಬಿಟ್ರು.
ಹೌದು.
ಗೌಡಿಗೆ ನಮಸ್ಕಾರ ಮಾಡಿದ್ರು.
ಆಹಾ.
ನಮಸ್ಕಾರ ಮಾಡಿ ಕಡೆ ಚಹಾ ಮಾಡ್ಲಕ್ ಹೋದಳು. ಚಹಾ ಕುಡುದ ಇಂದಿಗೆ ನಾನು ನಿನ್ನ ಮುಟ್ಟುದಿಲ್ಲ ಅಂತ ಹೇಳಿದ್ರು ಗೌಡ್ರು.
ಹೌದು.
ಇಂದಿಗೆ ನಿನಗೆ ಧಕ್ಕಿ ಹಚ್ಚುದಿಲ್ಲ, ನಿನ್ನ ಮುಟ್ಟುದಿಲ್ಲ ಅಂತ.
ಹೌದು ಅಂದಾಗ
ಇದ್ರಲ್ಲಿ ಭಗವಂತ ನಾ ಹೆಂಗ ನಾ ವಚನ ಕೊಟ್ಟಿನ ಅದೇ ವಚನ ಪ್ರಕಾರ ನಡಿಬೇಕಂತ ಹೇಳಿ ಗೌಡ್ರು ಹೆಂಡತಿ ಎಪ್ಪತ್ತು ವರ್ಷ ಗಂಡನ ಸೇವಾ ಮಾಡಿ ಮುಪ್ಪಾಗಿ ವಯಸ್ಸಾಗ್ಯಾನೆ ಗೌಡ್ರು ಹೆಂಡತಿ ತೀರ್ಕೊಂಡ್ಲು.
ಹೌದು ಹೌದ್ರಿಪ್ಪ.
ನಾನು ಹೆಂಡತಿನ ಹೇಳಿದ ಮಾತ ಕೇಳಂದ್ರ, ನಾ ಹೇಳ್ದಂಗ ನಡೆದಾಳಂದ್ರ ಆಕಿದು ಗುಡಿ ಕಟ್ಟಬೇಕಂತ ಹೇಳಿ ಹೂನೂರು ಸಿದ್ದನ ಗುಡಿ ಮಗಲಾಗ ಹ್ಯಾಂತಿ ಗುಡಿ ಕಟ್ಟಾನ ದೇವ್ರ ಊರಾಗ ತೋಟದಾಗ.
ಪಾರ್ಸ ಅಂದ್ರ ಹೌದು. ಹೌದು ಹೌದು.
ಅಂತ ಸತ್ಯವಂತರಿದ್ರು ಅವರು. ಅದಕ್ಕೆ ಇಲ್ಲಿ ತನ ಅವ್ರು ಬೆಳಕು ಬೆಳಕು ಬೆಳೀತು. ಈಗ ಸಾಕ್ಷಾತ್ ಹುಣೂರು ಗೌಡ್ರನ ಹ್ಯಾಂತಿ ಗುಡಿ ಐತಿ, ಮಾಳಿಗರನ್ನು ಗುಡಿ ಕಟ್ಟ್ಯಾನ ಗೌಡ, ಮಾಳಿಗರನ ಗುಡಿನೂ ಐತಿ.
ಹೌದು. ಹೌದು. ಆಹಾ.
ಅಂತ ಪಂಕ್ತಿ ಒಳಗೆ ಅವ್ರು ಬಹಳ ಇದ್ರು.
ಹೌದು.
ಆಡಿಕೆ ಮಾಡ್ತಿದ್ರ ಹುಲು ಜಂತಿ ಒಳಗೋ ಹಾವಿನಾಳ
ಚಂದ್ರಮ ಮುತ್ಯರ ಜೋಡಿಗೋ ಜನರ ಕೂಡತಿದ್ರ ಹಿಡಿಸೋದ ಜಾಗ ಬಪ್ಪೋಲಿ ಬನದಾಗೋ.
ಆ ಕಟ್ಟಿದ ಕಟ್ಟಮಲಿಯೇ
ಕಟ್ಟಿರ ಏರ್ತಿತ್ತ ಇಳಿತಿತ್ತ ಮಾಳಪ್ಪನ ಗುಡಿ ಒಳಗೋ.
ಕತೆ ಕೇರಪ್ಪ ಕೋತಾಡಿ
ಅಡಿಕೆ ಮಾಡ್ತಿದ್ರ ಹುಲ ಜತ್ತಿ ಒಳಗೋ ಹಾವಿನಾಳ ಚಂದ್ರಮ ಮುತ್ಯರ ಜೋಡಿಗೋ ಜನರ ಕೂಡತಿದ್ರ ಹಿಡ್ಸೋದ ಜಾಗೋ ಪಪ್ಪುಲಿ ಬನದಾಗೋ. ಕಟ್ಟಿದ ಕಟ್ಟಮಾಲಿ ಏರ್ತಿತ್ತ ಇಳಿತಿತ್ತ ಮಾಳಪ್ಪನ ಗುಡಿ ಒಳಗೋ.
ಕತೆ ಕೇರಪ್ಪ ಕೋತ ಆಡಿ ಹೇಳತೇವ ಅವರ ತಂತು ಮಾತೆ ಮಾತ ಏನು ಸೋಳಲ್ಲಂತು ತಿಳತೆ ಸಬಲಾಗೋ. ಸಾಚವತರ ಕತೆ ದಾಟಿನ ಕೇಳಿದ್ರೆ ಕಾಟಾತವ ಕಡಿಗೋ.
ಗೌಡರ ಹಡಿಕೆ ಕೇಳಿ ಒಡೆಯರುವಾಗೋ ಎಂತ ಭಕ್ತಿವನ ಹೊಗಳಿ ಗೌಡರಿಗೋ ಕತ್ತಿಗೆ ಮ್ಯಾಗಿನ ಬೆತ್ತ ಕೊಟ್ಟಾರ ಕೈಗೋ ಹರ್ಷಾಗಿ ಮನದಾಗೋ. ಮಾಳಿಂಗರಾಯನ ಬೆತ್ತ ಕಡಿತಾನ ಉಳಿದಾದ ಗೌಡರ ಮನಿ ಒಳಗೋ. ಗೌಡರ ಹಡಿಕೆ ಕೇಳಿ ಒಡೆಯರುವಾಗೋ ಎಂತ ಭಕ್ತಿವನ ಹೊಗಳಿ ಗೌಡರಿಗೋ ಗದ್ದಿಗೆ ಮ್ಯಾಗಿನ ಬೆತ್ತ ಕೊಟ್ಟಾರ ಕೈಗೋ ಹರ್ಷಾಗಿ ಮನದಾಗೋ. ಮಾಳಿಂಗರಾಯನ ಬೆತ್ತ ತಾನ ಉಳಿದಾರ ಗೌಡರ ಮನಿ ಒಳಗೋ.
ಗೌರವತನ ಕತೆ ಕೇರಪ್ಪ ಕೋತು ಹಾಡಿ ಹೇಳತೇವ ಆದವರ ತಂತು ಸತ್ಯ ಮಾತ ಇದು ಸುಳ್ಳಿಲ್ಲಂತು ತಿಳಿಸುವ ಸಬಲಾರು. ಸತ್ಯವತರ ಕತೆ ನಟ್ಟಿನ ಕೇಳಿದ್ರೆ ಕಟ್ಟಾಗ್ತವ ಕಡಿಯೋ.
ಎಂಬತ್ತು ವರ್ಷ ತನ ಹಾಲು ಮತ್ತನಾಗೋ ಹಾಡಿಕೆ ಮಾಡ್ಯಾರ ನಾಡ ನಾಡಗೋ ಗುರುವಿನ ಒಲಮೆ ಆಯ್ತ ಗೌಡರಿಗೋ ನಿಷ್ಕಾಮ ಭಕ್ತಿಗೋ. ಹುಲ್ಲೂರು ಸಿದ್ಧ ಮಾಳಿಂಗರಾಯ ಯಾವತ್ತೂ ಇರ್ತಿದ್ರ ಸೀತ ಬೆನ್ನ ಮ್ಯಾಗೋ.
ಗೌರವತನ ಕತೆ ಕೇರಪ್ಪ ಕೋತು ಹಾಡಿ ಹೇಳತೇವ ಆದವರ ತಂತು ಸತ್ಯ ಮಾತ ಏನು ಸುಳ್ಳಿಲ್ಲಂತು ತಿಳಿಸುವ ಸಬಲಾರು. ಸತ್ಯವತರ ಕತೆ ನಟ್ಟಿನ ಕೇಳಿದ್ರೆ ಕಟ್ಟಾಗ್ತವ ಕಡಿಯೋ.
ಎಂಬತ್ತು ವರ್ಷ ತನ ಹಾಲು ಮತ್ತನಾಗೋ ಹಾಡಿಕೆ ಮಾಡ್ಯಾರ ನಾಡ ನಾಡಗೋ ಗುರುವಿನ ಒಲಮೆ ಆಯ್ತ ಗೌಡರಿಗೋ ನಿಷ್ಕಾಮೆ ಭಕ್ತಿಗೋ. ಹುಲ್ಲೂರು ಸಿದ್ಧ ಮಾಳಿಂಗರಾಯ ಯಾವತ್ತೂ ಇರ್ತಿದ್ರ ಸೀತ ಬೆನ್ನ ಮ್ಯಾಗೋ.
ಗೌರವತನ ಕತೆ ಕೇರಪ್ಪ ಕೋತು ಆಡಿ ಹೇಳತೇವ ಆದವರ ತಂತು ಸತ್ಯ ಮಾತ ಏನು ಸುಳ್ಳಿಲ್ಲಂತು ತಿಳಿಸುವ ಸಬಲಾರು. ಸತ್ಯವತರ ಕತೆ ನಟ್ಟಿನ ಕೇಳಿ ಕಟ್ಟಾಗ್ತವ ಕಡಿಯೋ.
ಹೆಸರತ ಡೊಳ್ಳಿನ ಹಾಡಿಗೋ ಪುಳ್ಳನ ಸಿದ್ಧನಂತ ಹಳ್ಳದ ಮ್ಯಾಗೋ ಅರವತ್ನಾಲ್ಕು ವರ್ಷ ತಿರುಗಿ ಜಗದಾಗೋ ಒಂದೂರು ಪಾಡಿಗೋ.
ಅರವತ್ನಾಲ್ಕು ಗೌಡರ ಕತೆ.
ತಿರುಗಿ ಸಿದ್ಧನ ಭಕ್ತಿಲಿ ಹಾಡಂದ ಗೌಡರ ಕತಿ ಬಾಗೋ.
ಗೌರವತನ ಕತೆ ಕೇರಪ್ಪ ಕೋತು ಆಡಿ ಹೇಳತೇವ ಆದವರ ತಂತು ಸತ್ಯ ಮಾತ ಏನು ಸುಳ್ಳಿಲ್ಲಂತು ತಿಳಿಸುವ ಸಬಲಾರು. ಸತ್ಯವತರ ಕತೆ ನಟ್ಟಿನ ಕೇಳಿ ಕಟ್ಟಾಗ್ತವ ಕಡಿಯೋ.